ತಂಗಿ
FIR ಆಗಿದೆ ತಂಗಿ ಕೊಟ್ಟಿರಂತ. ತಂಗಿ ಅಂದ್ರೆ ನೀವೇನ?
ನಾನೇ.
ನೀವು FIR ಆ ರೀತಿ ಕೊಟ್ಟಿದ್ರಂತೆ.
ನೀವೇ ಕೊಟ್ಟಿದ್ದ?
ಅವನು ಯಾಕಂದ್ರೆ ಸಾವಕ್ಕಿಂತ ಮುಂಚೆ ವಿಡಿಯೋ ಕಳಿಸ್ದ, ವಿಡಿಯೋ ಇದೆ.
ಏನಂತ ಕಳಿಸಿ?
ಹಾಂ, ಏನಂತ ಕಳ್ಸಿರೋದು?
ಏನಂತ ಕಳಿಸಿ?
ಇವರಿಬ್ಬರೇ ಸಾವು, ನನ್ನ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ನ ತಂಗಿನ ಬಂದು ಬಂದು ಜನಗಳು ಕೇಳ್ತಿದ್ದಾರೆ.
ನಿಮ್ಮ
ಯಾಕಂದರೆ ಮನೇಲಿ ಇರೋದು ನಾನೇ ಅಲ್ವಾ, ಅವಳೊಬ್ಳೆ ವಿಧವೆ ಅಲ್ವಾ, ಅವಳನ್ನೇ ಬಂದು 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 ಕೇಳ್ತಿದ್ದಾರೆ. ಅವಳಿಗೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಗಂಡನೂ ಇಲ್ಲ. ನಾನು ಅವನು ಅದಕ್ಕೆ ಮದುವೆ ಆಗಲಿಲ್ಲ. ಅವ್ನಿಗೆ 45 ವಯಸ್ಸಿದೆ. ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗಲಿಲ್ಲ. ನಾನು ನನ್ನ ಮಗು ಒಂಟಿಯಾಗಿ ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರಲಿಲ್ಲ.
ಇವರಿಬ್ರು ಗಂಡ ಹೆಂಡತಿ.
ಇವ್ರು ಲವ್ ಮ್ಯಾರೇಜ್ ಆದರು.
ಗಂಡ ಹೆಂಡತಿ.
ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದ ಅವನು. ಯಾಕಂದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ, ಒಂಟಿಯಾಗಿ, ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟೋದ.
ಇವ್ರು ಸಾಲ ಮಾಡ್ಕೊಂಡಿದ್ಕೆ ನೀವು ಕಾರಣ ಅಂತೇಳಿ ಜನ ನಿಮ್ಮನ್ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಅಣ್ಣ ನಿನ್ನೆ ವಿಡಿಯೋ ಮಾಡಿ ಸೂಸೈಡ್ ಮಾಡ್ಕೊಬಿಟ್ರು ಅವರು.
ಅವ್ರು ಸೂಸೈಡ್ ಮಾಡ್ಕೊಂಡ್ರು, ನನ್ನ ತಂಗಿನ ಕಾಪಾಡಿ ಅಂದ್ಕೊಂಡು.
ಈಗ ಇವ್ರು ತಿರೋಗಿದ್ದಾರೆ.
ನನ್ನ ತಂಗಿದೇನು ತಪ್ಪಿಲ್ಲ, ಅವಳನ್ನ ಕಾಪಾಡಿ ಅಂದ್ಕೊಂಡು, ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅಂದ್ಕೊಂಡು ಅವ್ನು ಸೂಸೈಡ್ ಮಾಡ್ಕೊಂಡ. ಅದಕ್ಕೋಸ್ಕರ ಅವ್ನು ಸೂಸೈಡ್ ಮಾಡ್ಕೊಂಡ.
ತಮ್ಮ ಹೆಸರೇನು ಮೇಡಮ್?
ಮೇರಿ ಶರೀನ್,
ಮೇಡಮ್, ಯಾವ ಏರಿಯಾ ಮೇಡಮ್? ಯಾವ ಏರಿಯಾ ಮೇಡಮ್? ಯಾವ್ದು ಮನೆ?
ವಿದ್ಯಾನಗರ, ಸಿದ್ಧಾರ್ಥ ಲೇಔಟ್ ಇದೆಯಲ್ಲ.
ವಿದ್ಯಾನಗರ, ಸಿದ್ಧಾರ್ಥ ಲೇಔಟ್. ನೀವಿದ್ದದ್ದು, ಅವ್ರು ನಿಮ್ಮ ಅಣ್ಣ ಇದ್ದದ್ದು.
ಇವರು ಅಲ್ಲೇ ಇದ್ದಿದ್ದು, ನಮ್ಮನೇಲೇ ಇದ್ದಿದ್ದು. ಏನೋ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು. ಈ ಕಡೆ ಪಕ್ಕ ರೋಡಲ್ಲೇ ಎರಗ್ನಳ್ಳಿ, ಒಂದು ರೋಡ್ ಈ ಕಡೆಗೆ ಎರಗ್ನಳ್ಳಿ, ಈ ಕಡೆ ಒಂದು ವಿದ್ಯಾನಗರ.
ಇವ್ರ ಮಕ್ಳೇನ
ಈ ಮಕ್ಳು ಬೇಡ ಅಂತ ಹೇಳಿದ್ರು. ಯಾಕಂದ್ರೆ ನನಗೊಬ್ಳು ಮಗಳಿದ್ದಾಳೆ, ನನಗೆ ಮಗಳಿದ್ದಾಳೆ, ಈ 4 ಜನನ ಅದೊಂದು ಮಗುನೇ ಸಾಕೋಣ ಅಂತಂದ್ರು. ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲ.
ಎಲ್ಲ ಕೂಡು ಕುಟುಂಬದಲ್ಲಿ ಚೆನ್ನಾಗಿದ್ರಿ.
ಒಬ್ಬ ತುಂಬ ಚೆನ್ನಾಗಿದ್ವಿ.
ನಾಲ್ಕು ಜನ ಅಂದ್ರೆ ಇಬ್ಬರು ಅಣ್ಣಂದಿರು, ನೀವು ಮತ್ತೆ ಮೇಡಮ್?
ಅಕ್ಕ ಅವರು ಅಂದರೆ ಅವ್ರು ಬೇರೆ ಇದ್ದಾರೆ, ಅವ್ರಿಗೂ ನಮ್ಮ ಫ್ಯಾಮಿಲಿಗೆ ಅಷ್ಟು ಟಚ್ ಇಲ್ಲ. ಅವ್ರು ಆಗಿಂದನೂ ಬೇರೆನೇ. ಅವ್ರು ಬೆಳಗ್ಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ, ಬರೋದೇ ಇಲ್ಲ ಮನೆಗೆ. ಯಾವಾಗಲೂ ಒಂದು ತಿಂಗ್ಳಿಗೆ ಒಂದು ಸರಿ ಬರ್ತಾರೆ ಅಷ್ಟೇ. ಅವ್ರಿಗೇನು ಗೊತ್ತಾಗಲ್ಲ ಈ ಮನೆಯಲ್ಲಿ ಏನು ನಡೀತಿದೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಬಟ್ ಗೊತ್ತು, ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು. ಬಟ್ ಬೇರೆ ವಿಷಯಗಳು ಅವಳಿಗೆ ಗೊತ್ತಿಲ್ಲ.
ಓಕೆ, ನಿನ್ನೆ ನಿಮ್ಮ ಅಣ್ಣ ತೀರೋದ್ಮೇಲೆ ಇವರು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ಲಿಲ್ವಾ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ?
ಅಲ್ಲ, ರಿಸೀವ್ ಮಾಡಿ.
ಫೋನ್ ರಿಂಗ್ ಆಗ್ತಾನೆ ಇತ್ತು, ಫೋನ್ ರಿಂಗ್ ಆಗ್ತಾನೆ ಇತ್ತು, ರಿಸೀವ್ ಮಾಡ್ತಿಲ್ಲ. Joshi ಫೋನ್ ಮಾಡಿದ್ರು ನನಗೆ. Joshi ಫೋನ್ ಮಾಡಿಬಿಟ್ಟು ಈ ಥರ ಸೂಸೈಡ್ ಮಾಡ್ಕೋತೀನಿ ಶರಿ, ನೀನು ಮಾಡ್ಕೊಬಿಡಪ್ಪ Joshi.
ಇವ್ರ ಇನ್ನೊಬ್ರು.
ಇವರಲ್ಲ ಅಣ್ಣ, ಎಲ್ಲರೂ ಜನಗಳೆಲ್ಲ ಬಂದು ನಿನ್ ಕಿತ್ತು ತಿಂತಾರೆ ಮಗಳೇ ಹಂಗೆ ಅನ್ನೋದು.
ನಿನ್ನೆ ತೀರೋದು.
ಶರ ನೀನು ಮಾಡ್ಕೊಬಿಡಪ್ಪ, ಮಗುನ ಸಾಯಿಸ್ಬಿಡು, ಯಾಕಂದರೆ ಮಗುನ ಯಾರೂ ನೋಡ್ಕೊಳ್ಳಲ್ಲ, ಮಗುನ ಎಲ್ಲ ಏನಾರು ಮಾಡ್ಬಿಡ್ತಾರೆ, ಅದು ಚೆನ್ನಾಗಿರೋ ಮಗು ಅಲ್ವಾ, ಏನಾರು ಮಾಡ್ತಾರೆ, ನೀನು ಮಾಡು. ನಾನು ಹೇಳ್ತೇನೆ ಫೋನ್, ನಂಗೆ ಸಾಯ್ಸೋಕೆ ಆಗ್ತಿಲ್ಲ, ಸಾಯ್ಸೋಕೆ ಆಗ್ತಿಲ್ಲ ಮಗುನ ಅಂತ ಹೇಳ್ತಿದ್ದೀನಿ. ಸಾಯಿಸ್ಬಿಡು ಶರಿ ಅಂತಂದ್ರು. ಸಾಯಿಸ್ಬಿಡು ಪಾಪುನ ಅಂತಂದ್ರು. ಅದಾದ್ಮೇಲೆ ನೀನು ಸತ್ತೋಗು, ಆಗಲ್ಲ ನಮಗೆ ಬದುಕೋಕೆ, ನಮ್ಗೆ ಈ ಥರ ಸಾಲ ಎಲ್ಲ ನಮ್ಗೆ ಆಗಲ್ಲ, ಏನು ಮಾಡಿದ್ರು ತೀರ್ಸೋಕ್ಕಾಗಲ್ಲ, ನಮ್ಮ ಕೈಲಿ ಅದು ಶಕ್ತಿ ಇಲ್ಲ ಸಾಲ ತೀರ್ಸೋಕೆ, ಮಾನ ಮರ್ಯಾದೆಯಿಂದ ಬದುಕಿದವ್ರಲ್ವ ನಾವು.
ಅಲ್ಲ ಪ್ರಶ್ನೆ, ಇವರಿಬ್ರು ಸಾಲ ಮಾಡಿದ್ಕೆ ನೀವಿಬ್ರು ಯಾಕೆ ಸಾಯ್ಬೇಕಿತ್ತು?
ಇವರಿಬ್ರು ಸಾಲ ಮಾಡಿ ಇವರು ಇದು ಕೊಡೋಕ್ಕೆ ರೆಡಿ ಇಲ್ಲ. ನಮ್ಮ ಮನೇಲಿ ಇತ್ಕೊಂಡು ಸಾಲ ಮಾಡಿದ್ದು, ನಮ್ಮದು ಸ್ವಂತ ಮನೆ, ನಮ್ಮ ಮನೇಲಿ ಇತ್ಕೊಂಡು ಇವ್ರು ಸಾಲ ಮಾಡಿದ್ದು.
ಸ್ವಂತ
ಈ ನನಗೂ ಅವಳಿಗೂ ಒಂದು ಸ್ವಲ್ಪ ಜಗಳ ಆಯ್ತು, ಈ ದುಡ್ಡಿನ ವಿಷಯದಲ್ಲಿ ಜಗಳ ಆದಾಗ ಅವಳು ಬೇರೆ ಮನೆಗೆ ಹೋಗಿದ್ದು. ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ.
ಎಷ್ಟು ತಿಂಗಳಾಯ್ತು ಬೇರೆ ಮನೆಗೆ ಹೋಗಿ?
ಅವಳು ಒಂದು 8 ತಿಂಗಳಾಗಿರುತ್ತೆ.
ಅಂದಾಜು ಎಷ್ಟು ಸಾಲ ಇತ್ತು ಮೇಡಮ್?
ಮಾಡ್ಕೊಂಡಿದ್ದಾರೆ, ಒಂದು 80 ಲಕ್ಷ ಅಷ್ಟು ಮಾಡ್ಕೊಂಡಿದ್ದಾರೆ.
ಅಂದ್ರೆ ಎಲ್ಲ ಆನ್ಲೈನ್
ಆನ್ಲೈನ್
ಎಲ್ಲ ಇಂಡಸ್ಟ್ರಿ ಇದು ಕಂಪನಿಗೆ ಹಾಕಿ ಒಂದಕ್ಕೊಂದು ಸಿಗುತ್ತದೆ, ಬೇರೆಯವ್ರದ್ದೆಲ್ಲ ಹಾಕಿಸ್ಬಿಟ್ಟು ಇವಳು ಆ ಕಂಪನಿಯಿಂದ ಸಿಗದೇ ಇದ್ದಾಗ ಇವಳ ಕೈಯಿಂದ ಬೇರೆ ಕಡೆಯಿಂದ ಸಾಲ ಇಸ್ಕೊಂಡು ಆ ಜನಗಳು ಕೊಡ್ತಿದ್ಲು. ಇವಳು ಏನು ಆಗ್ಬಾರ್ದಲ್ಲ, ಆ ಥರ ಇವಳು ಇಸ್ಕೊಂಡು ಇಸ್ಕೊಂಡು ಬೇರೆಯವ್ರು ಕೊಡ್ತಿದ್ಲು.
ತಮ್ಮ ಹೆಸರು ಮೇಡಮ್?
ಮೇರಿ ಶರೀನ್.
ಓಕೆ.